My dear students, welcome to my YouTube channel. ನನ್ನ ಹೆಸರು ಆಯಿಷಾ ದೊಡ್ಡಮನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು √3 ಸಂಖ್ಯಾ ರೇಖೆ ಮೇಲೆ ಯಾವ ರೀತಿ ತೋರಿಸಬೇಕು ಅನ್ನೋದನ್ನು ನೋಡೋಣ, ಓಕೆನಾ? ಇದಕ್ಕಾಗಿ ಮೊದಲನೇದಾಗಿ ಬೇಕಾಗಿರೋದು ನಮಗೆ ಒಂದು ಲಂಬಕೋನ ತ್ರಿಭುಜ, ಸರಿನಾ? ಈ ಲಂಬಕೋನ ತ್ರಿಭುಜದಲ್ಲಿ ಈ ಲಂಬಕೋನಕ್ಕೆ ಅಭಿಮುಖವಾಗಿರೋದು ಯಾವತ್ತೂ ವಿಕರ್ಣ ಆಗಿರುತ್ತೆ. ಇಲ್ಲಿ ಕೆಳಗಡೆ ಇರೋದು ಪಾದ, ಈ ಕಡೆ ಇರೋದು ಲಂಬ, ಸರಿನಾ? ಈ ಲಂಬಕೋನ ತ್ರಿಭುಜವನ್ನು ನಾವೇನು ಮಾಡಬೇಕು ಅಂದರೆ ಈ ಸಂಖ್ಯಾ ರೇಖೆ ಮೇಲೆ ತೋರಿಸ್ಬೇಕು, ಓಕೆ? ಅಂದರೆ ಈ √3 ಅನ್ನೋದೇನಿರುತ್ತಲ್ಲ ಅದು ನಮ್ಮ ವಿಕರ್ಣ ಆಗಿರುತ್ತೆ, ಸರಿನಾ? ಇಲ್ಲಿ ಉಳಿದಿರುವಂಥ ಬಾಹುಗಳು ಏನೇನಾಗಬೇಕು ಅಂತ ನೋಡಿಕೊಂಡು ಇಲ್ಲಿ ಬರುವಂಥ ತ್ರಿಭುಜವನ್ನು ನಾವಿಲ್ಲಿ ತೋರಿಸ್ಬೇಕು. ಅದನ್ನೇ ನಾವು √3ಯನ್ನು ತೋರಿಸಿದ ಹಾಗೆ ಆಗುತ್ತೆ, ಓಕೆನಾ? ಯಾವ ರೀತಿ ಅಂತ ನೋಡ್ರಿ, ಇಲ್ಲಿ ಪಾದ ಏನಾಗಿರಬೇಕು ಅಂತ ಕೇಳಿದ್ರೆ ಒಂದು ಮಾನ ಇರಬೇಕು, ಮತ್ತು ಲಂಬ √2 ಮಾನ ಇರಬೇಕು. ಬೇಕಾದ್ರೆ ಉಲ್ಟಾ ಆಗ್ಬೋದು, ಅಂದರೆ ಲಂಬ ಒಂದು ಮಾನ, ಪಾದ √2 ಮಾನ ಬೇಕಾದರೂ ಇರಬಹುದು, ಓಕೆನಾ? ಸರಿ, ಇಲ್ಲಿ ಲಂಬಕೋನ ತ್ರಿಭುಜದ ಜೊತೆಗೆ ಒಂದು ಪೈಥಾಗೋರಸ್ ಪ್ರಮೇಯವನ್ನು ಅಪ್ಲೈ ಮಾಡ್ತೀವಿ. ಏನು ಹೇಳುತ್ತೆ ಅಂತ ಕೇಳಿದ್ರೆ, ಇದು ವಿಕರ್ಣದ ವರ್ಗ ಇದೆಯಲ್ಲ ಅದು ಉಳಿದೆರಡು ಬಾಹುಗಳು ಅಂದರೆ ಲಂಬದ ವರ್ಗ ಪ್ಲಸ್ ಪಾದದ ವರ್ಗಕ್ಕೆ ಸಮನಾಗಿರುತ್ತೆ. ಈ ವಿಕರ್ಣದ ವರ್ಗ ಏನಿದೆಯಲ್ಲ ಉಳಿದೆರಡು ಬಾಹುಗಳು ಯಾವ್ಯಾವುದು? ಲಂಬ ಮತ್ತು ಪಾದ, ಅದರ ವರ್ಗಕ್ಕೆ ಸಮನಾಗಿರುತ್ತೆ ಅಂತ ಹೇಳಿ. ನಮಗೆ ವಿಕರ್ಣ ಏನು ಬೇಕು ಹೇಳ್ರಿ? √3 ಅಂತ ಹೇಳಬೇಕು, ಹೌದಾ? ಸರಿ, ಇಲ್ಲಿ ಏನು ಮಾಡಬೇಕು ಅನ್ನೋದನ್ನು ನೋಡ್ರಿ. ವಿಕರ್ಣ √3 ಅಂತ ಹೇಳಬೇಕು. ಸೊ ವಿಕರ್ಣದ ವರ್ಗ ಈಕ್ವಲ್ ಟು ಏನಾಗುತ್ತೆ? ಲಂಬ √2, ಸ್ಕ್ವೇರ್ ಇದೆ, ಸೊ ಸ್ಕ್ವೇರ್ ಬಂತು, ಆಮೇಲೆ ಪ್ಲಸ್ ಇದೆ, ಪಾದ ಏನು ಬಂತು? 1, 1 ಸ್ಕ್ವೇರ್, ಸ್ಕ್ವೇರ್ ಸ್ಕ್ವೇರ್ ರೂಟ್ ಇಲ್ಲಿ ಕ್ಯಾನ್ಸಲ್ ಆಯಿತಾ? ಸೊ ವಿಕರ್ಣದ ವರ್ಗ ಏನಾಗುತ್ತೆ? 2 ಪ್ಲಸ್ 1 ಸ್ಕ್ವೇರ್ ಅಂದರೆ ಏನರ್ಥ? 1 ಗುಣಿಸು 1 ಅಂದರೆ 1 1 1 ಅಂತ ಹೇಳಿ ಅರ್ಥ. ಹಾಗಾದರೆ 1. ವಿಕರ್ಣದ ವರ್ಗ ಈಕ್ವಲ್ ಟು 2 ಪ್ಲಸ್ 1 ಏನಾಯಿತು? 3 ಆಯಿತು. ನಮಗೆ ವಿಕರ್ಣದ ವರ್ಗ ಬೇಡ, ವಿಕರ್ಣ ಬೇಕು. ಆದ್ದರಿಂದ ಸ್ಕ್ವೇರನ್ನು ಈ ಕಡೆ ತಗೊಬಂದಾಗ ಏನಾಯಿತು? ಸ್ಕ್ವೇರ್ ರೂಟ್ 3 ಆಯಿತು. ನೋಡ್ರಿ, ಲಂಬವನ್ನು √2, ಪಾದವನ್ನು 1 ಅಂತ ಇಟ್ಕೊಂಡ್ರೆ ವಿಕರ್ಣ ಎಷ್ಟು ಬರುತ್ತೆ? √3 ಅನ್ನೋದು ಬರುತ್ತೆ, ಓಕೆನಾ? ಸರಿ, ಇಲ್ಲಿ ಲಂಬವನ್ನು √2, ಇಲ್ಲಿ ಎಲ್ಲೂ √2 ಕಾಣಿಸ್ತಾ ಇಲ್ಲ. √2 ಯಾವ ರೀತಿ ತೋರಿಸ್ಬೇಕಪ್ಪ? √2 ತೋರಿಸ್ಬೇಕು ಅಂತಂದರೆ ಅಲ್ಲಿ ಹಿಂದಿನ ವಿಡಿಯೋದಲ್ಲಿ ನಾವು ಆಲ್ರೆಡಿ ಲೆಕ್ಕ ಮಾಡಿ ಅಪ್ಲೋಡ್ ಮಾಡಿದ್ದಿದೆ ಯಾವ ರೀತಿ √2 ತೋರಿಸ್ಬೇಕು ಅಂತೇಳಿ, ಆ ಥರ ತೋರಿಸ್ಬೇಕು. ಇಲ್ಲಿ ನೋಡ್ರಿ, √2 ಸಂಖ್ಯಾ ರೇಖೆ ಮೇಲೆ ತೋರಿಸಿ ಅಂತ ಹೇಳಿ ಮಾಡಿದ್ದಿದೆ. ಸೊ ಇಲ್ಲಿ ನೋಡ್ಕೊಳ್ರಿ, ಒಂದು ಸಲ ಹೇಳ್ತೀನಿ. ಸೊ ಇಲ್ಲಿ ಪಾದವನ್ನು ಒಂದು ಇಟ್ಕೋಬೇಕು, ಲಂಬವನ್ನು ಒಂದು ಇಟ್ಕೊಂಡು ಅದನ್ನು ಸಾಲ್ವ್ ಮಾಡ್ತಾ ಬಂದರೆ √2 ಈ ಥರ ಬರುತ್ತೆ. ಫಸ್ಟ್ ನಾವು ಇದನ್ನು ಬಿಡಿಸ್ಕೋಬೇಕು ಸಂಖ್ಯಾ ರೇಖೆ ಮೇಲೆ, ಅದಾದ ಮೇಲೆ √3 ಇಲ್ಲಿ ತೋರಿಸ್ಬೇಕಾಗಿರುತ್ತೆ, ಓಕೆನಾ? ಸರಿ, ಬನ್ನಿ ಫಸ್ಟ್ ಅದನ್ನು ತೋರಿಸ್ಕೊಳ್ಳೋಣ. √2 ತೋರಿಸ್ಕೋಬೇಕು ಅಂದರೆ ಏನು ಮಾಡಬೇಕು? ಲಂಬ ಈಕ್ವಲ್ ಟು 1 ಸೆಂಟ್, ಒಂದು ಮಾನ, ಪಾದ ಈಕ್ವಲ್ ಟು ಏನು ತೋರಿಸ್ಬೇಕು? ಒಂದು ಮಾನ ಅಂತ ಹೇಳಿ ತೋರಿಸ್ಬೇಕು, ಓಕೆನಾ? ಸರಿ, ಬನ್ನಿ ಫಸ್ಟ್ ನೋಡ್ಕೊಳ್ರಿ. ನಾನಿಲ್ಲಿ ಒಂದು ಮಾನ ಅಂತ ಕೇಳಿದ್ರೆ ಇಲ್ಲಿ ನನ್ನದೇ ಆದಂಥ ಒಂದು ಅಳತೆಯನ್ನು ಇಟ್ಕೊಂಡಿದ್ದೀನಿ, ಓಕೆನಾ? ಸರಿ, ಇಲ್ಲಿಂದ ಇಲ್ಲಿಗೆ ಒಂದು ಮಾನ ಆಯಿತಾ? ನೆಕ್ಸ್ಟ್ ನಾವೇನು ಮಾಡ್ಕೋಬೇಕು ಅಂತ ಕೇಳಿದ್ರೆ 90 ಡಿಗ್ರಿ ಒಂದು ಕೋನವನ್ನು ಎಳ್ಕೋಬೇಕು. ಇಲ್ಲಿ ಝೀರೋದಲ್ಲಿ ಇಟ್ಕೊಂಡು ಕರೆಕ್ಟಾಗಿ ಲೈನ್ ಕೋಇನ್ಸೈಡ್ ಮಾಡಿಕೊಂಡು ಇಲ್ಲಿ 90 ಡಿಗ್ರಿಯ ಒಂದು ಲೈನನ್ನು ಎಳ್ಕೋಬೇಕು. ಓಕೆನಾ? ಸರಿ, ಈಗ ಇಲ್ಲಿ ಒಂದು ಮಾನ ಇದೆಯಾ, ಇಲ್ಲಿ ಮೇಲ್ಗಡೆನೂ ಸಹಿತ ಒಂದು ಮಾನ ಬರೋ ಥರ ಒಂದು ಎಳ್ಕೋಬೇಕು. ಓಕೆನಾ? ಒಂದು ಕಟ್ ಮಾಡ್ಕೋಬೇಕು. ನೆಕ್ಸ್ಟು ಇದು ಒಂದು ಮಾನ ಆಯಿತು, ಇದು ಒಂದು ಮಾನ ಆಯಿತು. ಇದನ್ನು ಜಾಯಿನ್ ಮಾಡಬೇಕು. ಸರಿನಾ? ಇಲ್ಲಿ ನೋಡಿರಿ, ಈಗ ಹಳೆ ಲೆಕ್ಕದಲ್ಲಿ ತೋರಿಸಿದೆ ಹೌದಾ ನಾನು? ಇಲ್ಲಿ ಒಂದು ಸಲ ನೋಡ್ಕೊಡ್ರಿ, ಇಲ್ಲಿ ಒಂದು ಮಾನ ಬರಬೇಕು. ಇಲ್ಲಿ ನೋಡ್ರಿ, ಲಂಬ ಒಂದು ಮಾನ ಪ್ಲಸ್ ಪಾದ ಒಂದು ಮಾನ, ಅದೆರಡು ಒಂದೊಂದು ಮಾನ ಬಂದರೆ ನಮ್ಮ ವಿಕರ್ಣ ಎಷ್ಟು ಬರುತ್ತೆ? √2. ಇಲ್ಲಿ ಲೆಕ್ಕ ಮಾಡಿದ್ದಿದೆ, ಒಂದು ಸಲ ನೋಡ್ಕೊಬಿಡ್ರಿ. ಓಕೆನಾ? ಸರಿ, ಇಲ್ಲೂ ಒಂದು ಮಾನ ಬಂದಿದೆ, ಇಲ್ಲೂ ಒಂದು ಮಾನ ಬಂದಿದೆ ಅಂತ ಅಂದಮೇಲೆ ನಮ್ಮದು ಇದು ಏನಾಯಿತು, ಎಷ್ಟು ಮಾನ ಇದೆ ಹೇಳಾಯಿತು? √2 ಮಾನ ಇದೆ ಹೇಳಾಯಿತು. ಈಗ ನೋಡಿರಿ, ಇಲ್ಲಿ ನಾವು ಲಂಬವನ್ನು √2 ಅಂತ ಹೇಳಿ ಒಂದು ಬಂತು. ನಮಗೆ ಇಲ್ಲಿ ಒಂದು ಮಾನ ಬರಬೇಕು, ಅದನ್ನು ಇಲ್ಲಿ 90 ಡಿಗ್ರಿಯನ್ನು ಎಳೆದ್ಬಿಟ್ಟು ಮಾಡೋಣ. ಓಕೆನಾ? ಸರಿ, ಇಲ್ಲಿದೆ ಸ್ಕೇಲ್ ತೊಗೊಂಡು ಇಲ್ಲಿ 90 ಡಿಗ್ರಿಯನ್ನು ಎಳಿಬೇಕು. ನೆಕ್ಸ್ಟು ಒಂದೊಂದು ಮಾನ ಇಲ್ಲಿ ಒಂದು ಬರಬೇಕಲ್ವ, ಸೊ ಇದೇ ಹೇಳುತ್ತೆ ಸೇಮ್ ಇಲ್ಲಿ ಒಂದು ಕಟ್ ಮಾಡಬೇಕು. ಇಲ್ಲಿ ಬಂದಾದ ತಕ್ಷಣ ಈ ಪಾಯಿಂಟನ್ನು ಈ ಪಾಯಿಂಟಿಗೆ ಸೇರಿಸಬೇಕು. ಓಕೆನಾ? ಸರಿ, ಇಲ್ಲಿ ನೋಡ್ಕೊಳ್ರಿ, ಇಲ್ಲಿ ಲಂಬದ ಬದಲಾಗಿ ಪಾದ ಅಂಥೇಳಿ ಇಲ್ಲಿ √2 ಇದೆಯಲ್ಲ, ಸೊ ಇದು √2 ಬಂತು. ಆಮೇಲೆ ಇಲ್ಲಿ ಒಂದು ಬರಬೇಕಲ್ಲ, ಸೊ ಇದು ಒಂದು ಬಂತು. ಹಾಗಾದರೆ ಇಲ್ಲಿ √2 ಮತ್ತು ಒಂದು ಬಂದಿದ್ದಕ್ಕೆ ಇದೇನಾಗುತ್ತೆ? √3 ಅಂತ ಹೇಳಾಗುತ್ತೆ. ಸರಿನಾ? ಈಗ ಇಲ್ಲಿ ಬಂದಿದೆಯಲ್ಲ ಈ ಒಂದು ತ್ರಿಭುಜ √3ಗೆ ಸಮ ಆಗುತ್ತೆ. ಇದು √2. √3 ಮಾಡಬೇಕು ಅಂದರೆ ನಾವು √2ನ್ನು ಬಿಡಿಸ್ಕೊಳ್ಳೇಬೇಕಾಗತ್ತೆ. ಓಕೆನಾ? ಇಲ್ಲಿ ತ್ರಿಭುಜ ಅಂತೂ ಬಿಡಿಸಾಯಿತು, ಆದರೆ ಇದನ್ನು ಎಲ್ಲಿ ತೋರಿಸ್ಬೇಕು? ಸಂಖ್ಯಾ ರೇಖೆ ಮೇಲೆ ತೋರಿಸ್ಬೇಕು ಈ √3ನ್ನು. ಅದು ಹೇಗಪ್ಪ ಅಂತ ಕೇಳಿದ್ರೆ ನೀವೇನು ಮಾಡಿರಿ, ಈ ತ್ರಿಜ್ಯದ ಅಳತೆಯನ್ನು, ಈ √3ನ ಅಳತೆಯನ್ನು ತ್ರಿಜ್ಯದ ಮೇಲೆ ತೊಗೊಂಡು ಇದನ್ನು 0ದ ಮೇಲೆ ಇಟ್ಟು ಇಲ್ಲಿ ಕಟ್ ಮಾಡಬೇಕು. ಓಕೆ, ಕಟ್ ಮಾಡಿ ಇಲ್ಲಿ ಬಂದಿರುತ್ತಲ್ಲ ಈ ಪಾಯಿಂಟ್ ನಮಗೇನರ್ಥ? √3 ಅಂತ ಹೇಳಿ ಅರ್ಥ. ಓಕೆನಾ? ಸರಿ, ಈಗ ಆ್ಯಕ್ಚುಲಿ √3 ಅಂತಂದರೆ 1.73 ಅಂತ ಹೇಳಿ ಅರ್ಥ. ಅಂದರೆ ಇಲ್ಲಿ ನೋಡ್ಕೊಳ್ರಿ, ಇದು ಒಂದ, ಇಲ್ಲಿ ಕರೆಕ್ಟಾಗಿ ಅರ್ಧಕ್ಕೆ ಬಂದಿದ್ರೆ 1.5 ಬರುತ್ತಾ, ಅದಕ್ಕಿಂತ ಒಂದು ಸ್ವಲ್ಪ ಮುಂದೆ ಬಂದಿದೆ ಅಂದಮೇಲೆ 1.7 ಸಮಥಿಂಗ್ ಬಂದಿರುತ್ತೆ ಅಂತ ಹೇಳಿ ಅರ್ಥ. ಓಕೆನಾ? ಇದು ನಮ್ಮ ಲೆಕ್ಕ ಸರಿಯಾಗಿದೆ. ಓಕೆ, ಸರಿ, ಇಲ್ಲಿಗೆ ನಾವು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಅರ್ಥ ಆದರೆ, ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಮತ್ತು ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಆ್ಯಂಡ್ ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ thank you so much.